ಎಲೆಕ್ಷನ್ಗೆ ಮತದಾನ ಮುಗಿದಿದೆ. 4ನೇ ತಾರೀಕು 22 ಚಾಮರಾಜನಗರ ಪರಿಶಿಷ್ಟ ಜಾತಿ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ಕಾರ್ಯ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಬೇಡರಪುರ ಏನು ನಂಜನಗೂಡು ರಸ್ತೆನಲ್ಲಿದೆ, ಇಲ್ಲಿ ನಡೆಯಲಾಗುತ್ತದೆ. ಈಗಾಗಲೇ ಇಲ್ಲೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. On daily basis all senior officers including myself SP and ADC we are visiting. ಈ ಸದರಿ ಮತ ಎಣಿಕೆ ಕೇಂದ್ರದಲ್ಲಿ 24/7 ಅವಧಿಯಲ್ಲಿ ಒಂದು ITBP ತಂಡ ನಿಯೋಜನೆ ಆಗಿದೆ. 3 ಟಿಯರ್ ಸೆಕ್ಯೂರಿಟಿ ಕಾರ್ಡನ್ನು ಏನು ಮೆನ್ಷನ್ ಮಾಡಿದ್ದಾರೆ ಸೆಕ್ಯೂರಿಟಿ ಪ್ಲ್ಯಾನ್ನಲ್ಲಿ, ಎಲೆಕ್ಷನ್ ಕಮಿಷನಿಂದ ಏನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅದರ ಪ್ರಕಾರ ನಿರಂತರವಾಗಿ ಇಲ್ಲಿ ಪ್ರಾಪರ್ ಮಾನಿಟರಿಂಗ್ ನಡೀತಾ ಇದೆ. ಅಗ್ನಿಶಾಮಕ ದಳದ ಒಂದು 8 ಸಿಬ್ಬಂದಿಯುಳ್ಳ ಒಂದು ತಂಡ ಕೂಡ 24/7 ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಸಪ್ಲಿಮೆಂಟ್ರಿ ಫೋರ್ಸ್ ರಿಕ್ವೈರ್ಮೆಂಟ್ಗೆ ಕೂಡ ನಾವು ರೆಡಿ ಇಟ್ಕೊಂಡಿದ್ದೇವೆ ಏನಾದ್ರೂ ಅಗತ್ಯತೆ ಬಿದ್ದರೆ. ಮತ್ತು ಬಿ ದರ್ಜೆಯ ಅಧಿಕಾರಿ 8 ಗಂಟೆಗಳ ಅವಧಿಯಲ್ಲಿ ಮತ ಎಣಿಕೆ ಕೇಂದ್ರದಲ್ಲಿನ ಮತದಾನಗೊಂಡ ಮತಯಂತ್ರಗಳ ಭದ್ರತಾ ಕೊಠಡಿಯನ್ನು ನೋಡಿಕೊಳ್ಳಲು ಈಗಾಗಲೇ ಅಪಾಯಿಂಟ್ ಮಾಡಿದ್ದೀವಿ. ಒಂದು ದಿನದಲ್ಲಿ 3 ಅಧಿಕಾರಿಗಳು ಕೂಡ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಒಟ್ಟು 140 ಆಫೀಸರ್ಸ್ have been deputed. ಅವರಿಗೆ ಒಂದು ಮಾನಿಟರ್ ಮಾಡೋದಕ್ಕೆ ಬಿ ದರ್ಜೆ ಅಧಿಕಾರಿಗಳು ಕೂಡ 6 ಅಧಿಕಾರಿಗಳನ್ನ ತಂಡನ ನಿರಂತರವಾಗಿ ಅವರು ಕೂಡ ಒಂದು ನಿಯೋಜನೆ ಮಾಡಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. CCTV ಎಲ್ಲ ಕಡೆ ಹಾಕಿದ್ದೇವೆ. ಏನು ಎಲೆಕ್ಷನ್ ಕಮಿಷನ್ ನಾರ್ಮ್ಸ್ ಇದೆ ಅದರ ಪ್ರಕಾರ ಹೊರಗಡೆ ಸ್ಕ್ರೀನಿಂಗ್ ಕೂಡ ನಡೀತಾ ಇದೆ. ಸೊ ನಿರಂತರವಾಗಿ ಮಾನಿಟರ್ ಕೂಡ ಇದೆ. ಪ್ರಾಪರ್ ಎಲೆಕ್ಟ್ರಿಸಿಟಿ ಬ್ಯಾಕಪ್ ಎಲ್ಲ ಇರೋದ್ರಿಂದ ಅದು ಯಾವುದೇ ರೀತಿ ಒಂದು ಫೀಡ್ ಕಟ್ ಆಗದೆ ಇರೋ ರೀತಿ ಬರ್ತಾ ಇದೆ. ಅಕಸ್ಮಾತ್ ಡಿಸ್ಪ್ಲೇ ಏನಾದರೂ ಒಂದು ಸೆಕೆಂಡ್ ಏನಾದರೂ ಮಿಸ್ ಆದರೂ ಕೂಡ ಕಂಪ್ಲೀಟ್ ರೆಕಾರ್ಡಿಂಗ್ ಇರೋದ್ರಿಂದ ಖಂಡಿತವಾಗಿ ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿ ಮಾಡ್ತಾ ಇದ್ದೇವೆ. Even monitoring of CCTV ಇದಕ್ಕೆ ಕೂಡ 3 ಒಂದು ಶಿಫ್ಟ್ನಲ್ಲಿ ಅಧಿಕಾರಿಗಳನ್ನ ನಿಯೋಜನೆ ಮಾಡಿದ್ದೇವೆ, ಇನ್ಕ್ಲೂಡಿಂಗ್ ಟೆಕ್ನಿಕಲ್ ಆಫೀಸರ್ಸು. ಒಂದು ಟೇಬಲ್ಗಳು, ಮೇಜುಗಳ ಒಂದು ಸಿದ್ಧತೆ ಎಲ್ಲ ಆಗಿದೆ. ಈಗೇನು ಈಗಾಗಲೇ ಹೇಳಿದಂಗೆ ಎಣಿಕೆ ಏಜೆಂಟರ ನೇಮಕಾತಿ ಕೂಡ ಕ್ಯಾಂಡಿಡೇಟ್ಸ್ ಮಾಡ್ಬೋದಾಗಿರುತ್ತೆ. ಟೋಟಲ್ಲು ಅವೈಲೇಬಲ್ ಅಂದರೆ ಅಲೌ ಇರುವಂಥದ್ದು 120ರ ತನಕ ಮಾಡೋದಕ್ಕೆ ಅವಕಾಶ ಇದೆ. 14 ಮತ ಎಣಿಕೆ ಟೇಬಲ್ಗಳಂತೆ ಒಟ್ಟು 112 ಮತ ಎಣಿಕೆ ಟೇಬಲ್ಗಳನ್ನು ಈಗಾಗಲೇ ಸ್ಥಾಪಿಸಲಾಗಿದೆ. ವಿದ್ಯುನ್ಮಾನ ಮತಯಂತ್ರಗಳ ಎಣಿಕೆ ಕಾರ್ಯವನ್ನು ಸಂಬಂಧಿತ ವಿಧಾನಸಭಾ ಕ್ಷೇತ್ರಗಳ ARO ಸಹಾಯಕ ಚುನಾವಣಾಧಿಕಾರಿಗಳ ಸಮ್ಮುಖದಲ್ಲಿ ನಡೆಸಲಾಗುತ್ತದೆ. 8 ಅಂಚೆ ಮತಪತ್ರಗಳ ಎಣಿಕೆ ಟೇಬಲ್ ಕೂಡ ಹಾಕಿದ್ದೇವೆ. ಅಲ್ಲಿ ಕೂಡ AROs ಕೂಡ ಅದರಲ್ಲಿ ಇರಬೇಕಾಗತ್ತೆ. ಅದಕ್ಕೆ ಕೂಡ 8 ಜನ ಅಪಾಯಿಂಟ್ ಮಾಡಲಾಗಿದೆ. ETPBS ತಂತ್ರಾಂಶದಲ್ಲಿ ಈಗ 2 ಮತ ಎಣಿಕೆ ಟೇಬಲ್ಗಳನ್ನ ಕೂಡ QR ಕೋಡ್ನ ಒಂದು ಸ್ಕ್ಯಾನ್ ಮಾಡಿ ಇದು ಮಾಡಿ ETPBS ಅಂದರೆ electronically transmitted postal ballot system ಅಂತ ಇದರ ಎಣಿಕೆ ಕೂಡ ಅವತ್ತಿನ ದಿನ ನಡೆಯಲಿದೆ. ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಎಣಿಕೆ ನಡೆಯುವ ಸ್ಥಳ, ಎಣಿಕೆ ಕಾರ್ಯದ ಸಮಯ ಮತ್ತು ಎಣಿಕೆ ಕಾರ್ಯ ನಡೆಯುತ್ತಿರುವ ಟೇಬಲ್ಗಳ ವಿವರಗಳನ್ನ ಈಗಾಗಲೇ ಮೀಟಿಂಗ್ ಮಾಡಿ ಫಾರ್ಮಲ್ ಆಗಿ ಅವ್ರಿಗೆ ಕೂಡ ಕೊಟ್ಟಿದ್ದೇವೆ ಮಾಹಿತಿಯೆಲ್ಲ. Mobile phone, iPhone, laptop, audio, video, any sort of devices including smart watch ಅದನ್ನು ತರುವುದನ್ನು ನಿಷೇಧಿಸಲಾಗಿದೆ. ಸಾಲಾಗಿ ಜೋಡಿಸಿದ ಟೇಬಲ್ಗಳ ಮೇಲೆ ಮತ ಎಣಿಕೆ ನಡೆಸಲಾಗುತ್ತದೆ. ಕ್ರಮ ಸಂಖ್ಯೆ, ಟೇಬಲ್ ಕ್ರಮ ಸಂಖ್ಯೆಯಲ್ಲಿ ಕೂಡ ಕೊಟ್ಟಿರ್ತೀವಿ. ಪ್ರತಿ ಮತ ಎಣಿಕೆ ಟೇಬಲ್ ಬಳಿ ಮತ ಎಣಿಕೆ ಏಜೆಂಟರುಗಳಿಗೆ ಕೂಡ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. EVMಗಳಿಗೆ ಕೈಗೆ ಎಟಕದಂತೆ ನಿಮಗೆ ಗೊತ್ತಿದೆ, ಒಂದು ಬ್ಯಾರಿಕೇಡಿಂಗು, ನೋಷನಲ್ ಬ್ಯಾರಿಕೇಡಿಂಗ್ ಏನಿರುತ್ತೆ, ಒಂದು ಮೆಶ್ ಬೇಸ್ಡ್ ಬ್ಯಾರಿಕೇಡಿಂಗ್ ಅದನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ರೆಗ್ಯುಲರ್ಲಿ ಏನು ಮಾಡ್ತಾ ಇರ್ತೀವೋ ಅದನ್ನು.
ಸಮಗ್ರ ಪ್ರಕ್ರಿಯೆ ಏನಾಗಿದೆ, ಏನು ಟ್ರಾನ್ಸ್ಪರೆಂಟಾಗಿ ಏಜೆಂಟ್ಸು ಅಥವಾ ಕ್ಯಾಂಡಿಡೇಟ್ಸ್ ದೆಮ್ಸೆಲ್ಸ್ಗೆ ಅವ್ರಿಗೆ ನೋಡೋದಕ್ಕೆ ಕೂಡ ಏನು ನಾರ್ಮ್ಸ್ ಇದೆ ಅದರ ಪ್ರಕಾರ ಅವಕಾಶ ಮಾಡಿಕೊಟ್ಟಿದ್ದೇವೆ. ಕಂಟ್ರೋಲ್ ಯೂನಿಟ್ ಜೊತೆಗೆ.